1ನೇ ಥೆಸಲೋನಿಕ ಪತ್ರಿಕೆ 1ನೇ ಅಧ್ಯಾಯ 2ನೇ ವಚನ. ನಾವು ನಂಬಿಕೆಯ ಫಲವಾದ ನಿಮ್ಮ ಕೆಲಸವನ್ನು, ಪ್ರೀತಿಪೂರ್ವಕವಾದ ನಿಮ್ಮ ಪ್ರಯಾಸವನ್ನು, ನಮ್ಮ ಕರ್ತನಾದ ಯೇಸು ಕ್ರಿಸ್ತನ ಮೇಲಿನ ನಿರೀಕ್ಷಣೆಯಿಂದ ಉಂಟಾದ ನಿಮ್ಮ ಸೈರಣೆಯನ್ನು. ಇಲ್ಲಿ ಪೌಲು ಮೂರು ವಿಷಯ ಹೇಳ್ತಾನೆ. ನಾವು ಆಶೀರ್ವಾದ ಹೊಂದಬೇಕು ಅಂದ್ರೆ, ನಾವು ಆಶೀರ್ವಾದ ನೋಡಬೇಕು ಅಂದ್ರೆ ಈ ಮೂರು ನಾವು ಫಾಲೋ ಆಗಬೇಕು. ಒಂದೇನು? ನಂಬಿಕೆ ಎಂಬ ಫಲವಾದ ನಿಮ್ಮ ಕೆಲಸವನ್ನು, ಕೆಲಸ, ಅದೇ ರೀತಿಯಲ್ಲಿ ಪ್ರೀತಿಪೂರ್ವಕವಾದ ನಿಮ್ಮ ಪ್ರಯಾಸವನ್ನು, ಪ್ರಯಾಸ, ಅದೇ ರೀತಿಯಲ್ಲಿ ನಿರೀಕ್ಷಣೆಯಿಂದ ಉಂಟಾದ ನಿಮ್ಮ ಸೈರಣೆಯನ್ನು. ಅಂದ್ರೆ ಸೈರಣೆ ಅಂದ್ರೆ ಏನು? ಓರ್ಪು, ತಾಳ್ಮೆ, ಕೆಲಸ, ಪ್ರಯಾಸ, ತಾಳ್ಮೆ, ಈ ಮೂರು ನಮಗಿದ್ರೆ ದೇವರ ಆಶೀರ್ವಾದ ನಾವು ನೋಡ್ತೀವಿ. ಈ ಮೂರು ಇರ್ಬೇಕಂತ. ನಾವ್ ಏನೇ ಕೆಲಸ ಮಾಡ್ಬೇಕಂದ್ರೂ ಕೂಡ ನಾವು ನಂಬಿಕೆಲಿದ್ದ ಕೆಲಸ ಪ್ರಾರಂಭಿಸ್ಬೇಕು. ಇದು ಕೆಲಸ ಸಕ್ಸಸ್ಫುಲ್ ಆಗ್ತತೆ. ಇವಾಗ ನಾವು ಏನೇ ಒಂದು ಬಿಸ್ನೆಸ್ ಸ್ಟಾರ್ಟ್ ಮಾಡ್ತಿದೀವಿ ಅನ್ಕೊರಿ, ಒಂದು ಬಿಸ್ನೆಸ್ ಸ್ಟಾರ್ಟ್ ಮಾಡುವಾಗ ನಂಬಿಕೆಲಿದ್ದ ಸ್ಟಾರ್ಟ್ ಮಾಡಬೇಕು. ಅದನ್ನ ಕೊನೆವರೆಗೂ ಅದನ್ನ ನಡ್ಸ್ಕೊಂತ ಹೋಗ್ಬೇಕು, ಸಕ್ಸಸ್ಫುಲ್ ಆಗೋವರೆಗೂ ನಂಬಿಕೆ ಇಟ್ಕೋಬೇಕು. ಒಬ್ರು ಏನ್ ಮಾಡ್ತಾರಂದ್ರೆ ಸ್ಟಾರ್ಟ್ ಮಾಡ್ತಾರ, ಸ್ವಲ್ಪ ದಿನ ಆದ್ಮೇಲೆ ಬಿಟ್ಬಿಡ್ತಾರ. ಅದನ್ನ ಡೆವಲಪ್ಮೆಂಟ್ ಹಾಕಿನ ಮುಂಚೆನೆ ಏ ಇದೆಲ್ಲ ಆಗೋದಿಲ್ಲ ಬಿಡು ಅಂತ ಹೇಳಿ ಬಿಟ್ಬಿಡ್ತಾರ. ಅಂದ್ರೆ ಏನರ್ಥ? ಅವ್ರಿಗೆ ನಂಬಿಕೆ ಇಲ್ಲ, ಸಕ್ಸಸ್ಫುಲ್ ಆಗ್ತದೆ ನಂಬಿಕೆ ಇಲ್ಲ. ನಂಬಿಕೆ ಇಟ್ಕೋಬೇಕು. ಏನೇ ಕೆಲಸ ಮಾಡ್ಲಿ ನಂಬಿಕೆ ಇಟ್ಕೊಂಡು ಅದಕ್ಕೊಂದು ಪ್ಲಾನ್ ಮಾಡ್ಕೊಂಡು ಆ ಪ್ಲಾನ್ ಪ್ರಕಾರ ಒಂದಿನ ಇದು ಸಕ್ಸಸ್ಫುಲ್ ಆಗ್ತತೆ, ಸ್ವಲ್ಪ ಸಮಯ ತಗೋಬೋದು, ಆ ಸಮಯ ತಗೊಂಡ್ರು ಒಂದಿನ ಸಕ್ಸಸ್ಫುಲ್ ಆಗ್ತತೆ ಅನ್ನೋ ಒಂದು ನಂಬಿಕೆ ಇಟ್ಕೊಂಡೇ ಅದನ್ನ ಮುಂದುವರಿಸ್ಬೇಕು. ಮೊದಲನೇದು. ಎರಡನೇದು ಏನಂತ ಹೇಳ್ತಾನ, ಪ್ರೀತಿಪೂರ್ವಕವಾದ ನಿಮ್ಮ ಪ್ರಯಾಸವು. ಪ್ರಾರಂಭ ಮಾಡಿರ್ತೀವಿ, ನಂಬಿಕೆಲಿದ್ದ ಪ್ರಾರಂಭ ಮಾಡಿರ್ತೀವಿ, ಆದ್ರೆ ಅದನ್ನು ಪ್ರಯಾಸ ಪಡಬೇಕು, ಅದರಲ್ಲಿ ಕಷ್ಟ ಪಡಬೇಕು. ಈಗ ಸುವಾರ್ತೆ ಹೇಳ್ಬೇಕು, ದೇವ್ರ ಸೇವೆ ಮಾಡ್ಬೇಕು ಅಂದ್ರೂ ಕೂಡ ಕಷ್ಟ ಪಡಬೇಕು. ಕಷ್ಟ ಇಲ್ದಾಗ ಹೆಂಗ್ ಸಕ್ಸಸ್ಫುಲ್ ಆಗ್ತೀವಿ? ದೇವ್ರು ಕೂಡ ಪರೀಕ್ಷಿಸ್ತಾನಲ್ಲ, ನಮ್ಮ ಕಷ್ಟ ನೋಡ್ತಾನಲ್ಲ, ನಮ್ಮ ಒಂದು ಆಸಕ್ತಿನ ನೋಡ್ತಾನಲ್ಲ. ಪ್ರಯಾಸ ಪಡಬೇಕು. ಏನೋ ನಾನು ಸೇವೆ ಮಾಡ್ಬಿಡ್ತೀನಿ, ಯಾವ್ದೋ ಒಂದು ವಾಕ್ಯ ತಗೊಂಡೋಗಿ ಹೇಳ್ಬಿಡ್ತೀನಿ, ವಾಕ್ಯ ಹೇಳ್ಬೇಕಲ್ಲ ಅಷ್ಟೇ ಅಲ್ಲ, ಹೋಗಿ ಹೇಳ್ತೀನಿ ಅನ್ನೋ ಆ ಆಲೋಚನೆ ಇರಬಾರ್ದು. ಪ್ರಯಾಸ ಪಡಬೇಕು, ಕುತ್ಕೋಬೇಕು ದೇವ್ರ ಸನ್ನಿಧಿನಲ್ಲಿ.
ದೇವಾ, ಏನ್ ವಾಕ್ಯ ಹೇಳ್ಬೇಕು ಅನ್ಕೊಂತಿದ್ವಿ, ಏನ್ ತಿಳಿಸ್ಬೇಕು ಅನ್ಕೊಂತಿದ್ವಿ, ನನಗೆ ಬಯಲ್ಪಡಿಸು, ನನಗೆ ತಿಳಿಯಪಡಿಸು ಅಂತೇಳಿ ದೇವ್ರದಲ್ಲಿ 1 ಗಂಟೆ 2 ಗಂಟೆ ಕುತ್ಕೋಬೇಕು, ಕಲಿಬೇಕು. ಕಲ್ತ್ಕೊಂಡು ಪ್ರಯಾಸ ಪಟ್ಟು ತಗೊಂಡೋಗಿ ಅದನ್ನ ಪ್ರಜೆಗಳ ಮುಂದೆ ಇಡಬೇಕು. ಅದು ಆಶೀರ್ವಾದಕರವಾಗಿರ್ತದೆ, ಅನೇಕರಿಗೆ ಆಶೀರ್ವಾದಕರವಾಗಿರ್ತದೆ, ನಮಗೂ ಆಶೀರ್ವಾದಕರವಾಗಿರ್ತದೆ. ಪ್ರಯಾಸ ಪಡದೆ ಆಶೀರ್ವಾದ ಬರೋದಿಲ್ಲ. ಯಾವುದೇ ಕೆಲಸ ತಗೋರಿ ನೀವು, ಪ್ರಯಾಸ ಪಡಬೇಕು, ಕಷ್ಟ ಪಡಬೇಕು, ಸೋಮಾರಿಗಳಾಗಿ ಇರಬಾರ್ದು. ಎಲ್ಲ ರೀತಿಯಲ್ಲಿ ಕಷ್ಟಪಡಬೇಕು. ಕಷ್ಟಪಟ್ಟಾಗೆ ಆ ಒಂದು ಫಲ ನಾವು ನೋಡ್ತೀವಿ. ಮೂರನೇದು, ನಿರೀಕ್ಷೆಯಿಂದ ಉಂಟಾದ ಸೈರನು ಅಂದ್ರೆ ಏನು? ಓರ್ಪು, ತಾಳ್ಮೆ ಇದ್ದ ನಾವು ಎದುರು ನೋಡಬೇಕು. ಕೆಲಸ ಪ್ರಾರಂಭಿಸಿರ್ತೀವಿ, ಕಷ್ಟ ಪಡ್ತಿರ್ತೀವಿ, ಅದು ಪ್ರತಿಫಲ ಸಿಗಕ ನಾವು ನಿರೀಕ್ಷಣೆ ಇಟ್ಕೋಬೇಕು, ದೇವ್ರ ಮೇಲೆ ನಂಬಿಕೆ ಇಟ್ಕೋಬೇಕು. ರೈತನ ಹೆಂಗ ಆ ಒಂದು ಬೀಜನ ಬಿತ್ತಿ ಆ ಫಲಕ್ಕಾಗಿ ಹೆಂಗ್ ಕಾಯ್ತಾನೋ ನಂಬಿಕೆಲಿದ್ದ ಹಂಗ ಕಾಯ್ಬೇಕು. ದೇವ್ರ ಮೇಲೆ ವಿಶ್ವಾಸ ಇಟ್ಟು ನಾವು ನಡಿಬೇಕು. ಖಚಿತವಾಗಿ ಅದು ಸಕ್ಸಸ್ಫುಲ್ ದೇವ್ರು ಮಾಡೇ ಮಾಡ್ತಾನೆ. ಮೊದಲನೇದಾಗಿ ನಂಬಿಕೆಯಲ್ಲಿದ್ದ ಕೆಲಸ ಪ್ರಾರಂಭಿಸ್ಬೇಕು. ಎರಡನೇದಾಗಿ ಕಷ್ಟಪಟ್ಟು ಇಷ್ಟಲಿದ್ದ ಕೆಲಸ ಮಾಡಬೇಕು. ಮೂರನೇದಾಗಿ ಆ ಕೆಲಸ ಸಕ್ಸಸ್ಫುಲ್ ಆಗ್ತೈತೆ ಅಂತ ಹೇಳಿ ನಿರೀಕ್ಷೆಯಲ್ಲಿದ್ದ ಎದುರು ನೋಡ್ಬೇಕು. ಒಂದು ಟೈಮ್ ಬರ್ತೈತೆ, ಆ ಸಕ್ಸಸ್ಫುಲ್ ಆಗಕ್ಕೆ ಒಂದು ಟೈಮ್ ಬರ್ತೈತೆ. ಆ ಟೈಮ್ವರೆಗೂ ನಿರೀಕ್ಷೆಯಲ್ಲಿದೆ ಎದುರು ನೋಡ್ಬೇಕು, ವಿಶ್ವಾಸಲಿದೆ ಎದುರು ನೋಡ್ಬೇಕು. ಆ ಎದುರು ನೋಡಿದಾಗ ಖಚಿತವಾಗಿ ದೇವರು ಆಶೀರ್ವದಿಸ್ತಾರೆ, ದೇವ್ರ ನಂಬಿಗಸ್ತಾರೆ, ದೇವ್ರ ಅನ್ಯಾಯಸ್ತಾರಲ್ಲ, ದೇವ್ರ ಕೈ ಬಿಡೋ ದೇವರಲ್ಲ. ನೀನ್ ಏನ್ ನಂಬಿಕೆಲಿದ್ದ ಪ್ರಾರಂಭ ಮಾಡ್ತೀಯೋ, ನೀನ್ ಇಷ್ಟಪಟ್ಟು ಕಷ್ಟಪಟ್ಟು ನೀನ್ ಪ್ರಯಾಸ ಪಟ್ಟಿರ್ತೀಯೋ, ಅದಕ್ಕೆ ತಕ್ಕಂತೆ ನೀನ್ ಏನ್ ನಿರೀಕ್ಷೆಲಿದ್ದ ಎದುರು ನೋಡ್ತಿರ್ತೀಯೋ ಅದಕ್ಕೆ ತಕ್ಕ ಪ್ರತಿಫಲ ನೀನ್ ನೋಡ್ತೀವಿ. ಆಮೇನ್, ಹಾಲೆಲೂಯಾ. ಆ ರೀತಿ ನಿನ್ ದೇವರು ಆಶೀರ್ವದಿಸ್ತಾರೆ.